ವೀಕ್ಷಕರೇ, ಕರೋನಾದ ಆತಂಕ ಮತ್ತೆ ಶುರುವಾಗಿರುವಂತದ್ದು. ಆದ್ರೆ ಯಾರು ಕೂಡ ಭಯ ಪಡಬಾರ್ದು, ಯಾರು ಕೂಡ ಆತಂಕ ಪಡಬಾರ್ದು ಅಂತ ಸರ್ಕಾರ ಕೂಡ ಹೇಳಿರುವಂತದ್ದು. ಇದರ ಮತ್ತೆ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಹತ್ವದ ಸಭೆಯನ್ನ ನಡೆಸಿದ್ರು. ಒಂದ್ ಕಡೆ ಆರೋಗ್ಯ ಸಚಿವರು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಇಲಾಖೆಯ ಜೊತೆ ಸಭೆ ನಡೆಸಿ ಒಂದಷ್ಟು ನಿರ್ಧಾರಗಳು ಮಾಡಿದ್ರು. ಅದರಲ್ಲಿ ಬಹಳ ಪ್ರಮುಖವಾಗಿ ಮುಂಜಾಗ್ರತಾ ಕ್ರಮಗಳ ಪ್ರಮುಖವಾಗಿ ಭಾಗವಾಗಿ ಮಕ್ಕಳು ಅಂದ್ರೆ ಶಾಲಾ ಮಕ್ಕಳು ಮತ್ತು ವೃದ್ಧರ ಸಂಬಂಧಪಟ್ಟ ಹೆಚ್ಚು ನಿಗಾ ವಹಿಸಲಾಯಿತು. ಅದರಲ್ಲಿ ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಸೂಚನೆ ಹೋಗಿರುವಂತದ್ದು, ಯಾರು ಕೆಮ್ಮು, ನೆಗಡಿ ಅಥವಾ ಜ್ವರ ಇರುತ್ತೆ ಅಂತ ಮಕ್ಕಳನ್ನ ಶಾಲೆಗೆ ಮನೆಗೆ ವಾಪಸ್ ಕಳಿಸ್ಬೇಕು ಅಂತ ಸೂಚನೆ ಮತ್ತು ನಿರ್ಧಾರವನ್ನು ಮಾಡಿರುವಂತದ್ದು. ಈ ಬಗ್ಗೆ ಯಾಕಂದ್ರೆ ವಿಶೇಷವಾಗಿ ಸಾಕಷ್ಟು ಕಾಳಜಿ ಇರುವಂತದ್ದು. ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಪ್ರಧಾನ ಕಾರ್ಯದರ್ಶಿ ಆದಂತ ಶಶಿಕುಮಾರ್ ನಮ್ ಜೊತೆ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಮಕ್ಕಳು ಇರುವಂತದ್ದು ಈ ಹಿನ್ನೆಲೆಯಲ್ಲಿ ಸರ್, ನಾವು ಫೆಡರಲ್ ಕರ್ನಾಟಕ ಜೊತೆ ಸಂದರ್ಶನಕ್ಕೆ ಸ್ವಾಗತ ಸರ್. ಆ ಈ ಕರೋನಾ ಆತಂಕ ಹಿನ್ನೆಲೆಯಲ್ಲಿ ಈಗ ಮಕ್ಕಳ ಬಗ್ಗೆ ವಿಶೇಷ ಗಮನ ಹರಿಸ್ಬೇಕು ಅಂತ ಸರ್ಕಾರ ಹೇಳಿರುವಂತದ್ದು ಸಹಜ ಕೂಡ ಮಕ್ಕಳ ಬಗ್ಗೆ ವಿಶೇಷ ಗಮನ ಹರಿಸ್ಬೇಕು.
ನಮಸ್ತೆ.
ಈ ಶಾಲೆಗಳ ಸಂಬಂಧಪಟ್ಟಂತೆ ನೀವೇನ್ ನಿರ್ಧಾರ ಕೈಗೊಂಡಿದ್ದೀರಾ ಅಥವಾ ಸಭೆ ಮಾಡಿದಿರಾ, ವಿಶೇಷವಾಗಿ ಎಸ್ ಒ ಪಿ ಏನಾದ್ರು ಕೂಡ ರಿಲೀಸ್ ಮಾಡಿದ್ದೀರಾ ಸರ್?
ಖಂಡಿತವಾಗ್ಲೂ ಪ್ರತಿ ಕೋವಿಡ್ ಸಂದರ್ಭದಲ್ಲಿ ಕೂಡ ಮಕ್ಕಳೇ ವಲ್ನರಬಲ್ ಇದ್ದಾರೆ.
ಹ್ಮ್
ಯಾಕೆ ಅಂದ್ರೆ ಮಕ್ಕಳಿಗೆ ಹೆಚ್ಚು ತಗಲ್ತಕ್ಕಂಥದ್ದು, ಯಾಕೆಂದ್ರೆ ಇಮ್ಯುನಿಟಿ ಫ್ಯಾಕ್ಟರ್ ಕಮ್ಮಿ ಇರುತ್ತೆ.
ಹ್ಮ್
ಆದ್ರೆ ಅದಕ್ಕೆ ಪೂರಕವಾಗಿ ಆ ಮಕ್ಕಳ ದೇಹದಲ್ಲಿ ರೋಗ ನಿಯಂತ್ರಣ ಕೂಡ ಹೆಚ್ಚಿರೋದ್ರಿಂದ ಅದು ಕೂಡ ಸ್ಟೆಬಿಲೈಸ್ ಆಗಿ ನಾವು ಎಲ್ಲಾ ಅಲೆಗಳಲ್ಲೂ ನೋಡಿದ್ದೇವೆ. ಅದ್ರ ಜೊತೆಗೆ ವೃದ್ಧರನ್ನ ಖಂಡಿತವಾಗ್ಲೂ ಆ ಕಾಪಾಡ್ಕೊಬೇಕಾಗತ್ತೆ. ಯಾಕೆ ಅಂದ್ರೆ ಇದು ಹರಡಿಸ್ತಕ್ಕಂಥದ್ದು ಅದ ಆ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಮತ್ತೆ ಮಕ್ಕಳೇ ಆಗಿರ್ತಾರೆ.
ಹ್ಮ್
ಎರಡನೇ ಅಂಶ ಅತಿ ಪ್ರಮುಖ, ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಿಂದ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳು ಪ್ರಾರಂಭ ಆಗ್ತವೆ. ಶಾಲೆಗಳು ಪ್ರಾರಂಭ ಆಗುವಂತ ಸಂದರ್ಭದಲ್ಲಿ ನಾವು ಈಗಾಗಲೇ ನಮ್ಮ ಸದಸ್ಯ ಶಾಲೆಗಳಿಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನ ಕಳಿಸ್ಕೊಟ್ಟಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಇವತ್ತು ಏನು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಅದನ್ನೆಲ್ಲವನ್ನು ಕೂಡ ಚಾಚು ತಪ್ಪದಂಗೆ ನಾವು ಮೊದಲಿಂದಲೂ ಕೂಡ ಪಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಂಚೂರು ಜ್ವರ ಅಥವಾ ಕೆಮ್ಮು ನೆಗಡಿ ಬಂದ್ರೆ ಹಿಂದಿನ ದಿನ ಪ್ಯಾರಾಸಿಟಮಲ್, ಪೇನ್ ಟ್ಯಾಬ್ಲೆಟ್ಸ್ ಇಂಥವು ಕೊಟ್ಬಿಟ್ಟು ಪಾಲಕ್ ಪೋಷಕರು ನಿರ್ಲಕ್ಷ್ಯದಿಂದ ಶಾಲೆಗೆ ಕಳಿಸ್ತಕ್ಕಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿರುತ್ತೆ. ಕೋವಿಡ್ ಸಂದರ್ಭದಲ್ಲಿ ಅದನ್ನ ಇನ್ನೊಂದಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಿಯಂತ್ರಿಸಬೇಕು ಅನ್ನತಕ್ಕಂಥ ತಿಳುವಳಿಕೆಯನ್ನ ಕೊಟ್ಟಿದ್ದೇವೆ. ಥರ್ಮೋಚೆಕ್ ಕಡ್ಡಾಯ ಮಾಡಿಕೊಳ್ಳಿ ಅಂತ ಹೇಳಿದ್ದೇವೆ. ಥರ್ಮೋಚೆಕ್ ಯಾಕೆ ಕಡ್ಡಾಯ ಅಂದ್ರೆ ಟೆಂಪರೇಚರ್ ಚೆಕ್ ಆಗಿ ಒಳಗಡೆ ಬಿಟ್ಕೊಬೇಕು. ಆಗ ನಿಮ್ಗೆ ಗೊತ್ತಾಗುತ್ತೆ ಯಾರಿಗಾದ್ರೂ ಟೆಂಪರೇಚರ್ ಹೈ ಇದ್ರೆ ಅಂತವ್ರನ್ನ ಐಸೋಲೇಟ್ ಮಾಡಿ ಪಾಲಕ್ ಪೋಷಕರನ್ನ ಕರೆದು ಸಮನ್ ಮಾಡ್ಬಿಟ್ಟು ಅವ್ರಿಗೆ ಜೊತೆಗೆ ಕಳಿಸ್ಕೊಡಿ. ಮತ್ತೆ ಹೋಮ್ ಮೆಡಿಕೇಶನ್ಸ್ ಕಮ್ಮಿ ಮಾಡ್ಬೇಕು. ಹೋಮ್ ಮೆಡಿಕೇಶನ್ಸ್ಗಳು ಮಾಡ್ಬಿಟ್ಟು ಕಳಿಸುವಂಥದ್ದು ತಪ್ಪಾಗತ್ತೆ. ಅದನ್ನ ಪ್ರಾಪರ್ ಆಗಿ ಟ್ರ್ಯಾಕ್ ಮಾಡಬೇಕಾಗತ್ತೆ. ಮತ್ತೆ ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಶಾಲೆಗಳು ಪುನಃ ಪ್ರಾರಂಭ ಆಗೋದ್ರಿಂದ ಸ್ವಚ್ಛತೆ ಕಾಪಾಡ್ಕೊಳ್ಳಿ, ಯಾವುದೇ ಆತಂಕಕ್ಕೆ ಒಳಗಾಗೋದು ಬೇಡ. ಯಾಕೆಂದ್ರೆ ಇನ್ನೂ ಕೂಡ ಆ ರೀತಿಯಲ್ಲಿಲ್ಲ, ಇದು ಸಾಮಾನ್ಯವಾಗಿ ಇದ್ದೇ ಇದೆ. ಶಾಂಪಲ್ ಚೆಕಿಂಗ್ ಜಾಸ್ತಿ ಆದಾಗ ಒಂದಷ್ಟು ಸಂಖ್ಯೆಗಳು, ಅಂಕಿಅಂಶಗಳು ಬಂದೇ ಬರುತ್ತೆ. ಆದರೆ ನಾವು ಎಲ್ಲೋ ಒಂದು ಕಡೆ ಎರಡನೇ ಅಲೆ ಆ ರೀತಿಯಲ್ಲಿ ಎಲ್ಲೂ ಕೂಡ ಆ ಒಂದು ಪ್ಯಾನಿಕ್ ಆಗೋ ಅಗತ್ಯತೆ ಇಲ್ಲ. ಮಕ್ಕಳು ಕೂಡ ಸುರಕ್ಷಿತವಾಗಿದ್ದಾರೆ. ಆದ್ರೆ ಮದುವೆ ಮುಂಜಿ, ಇತರೆ ಕಾರ್ಯಕ್ರಮಗಳು, ಹಬ್ಬ ಹುಣ್ಣಿಮೆಗಳು, ಈ ಊರ ಹಬ್ಬಗಳು ಇವೆಲ್ಲ ಇರ್ತವಲ್ಲ, ಮಳೆನೂ ಬರ್ತಾ ಇರೋದ್ರಿಂದ ಇದ್ರ ಬಗ್ಗೆ ಜಾಗೃತೆ ವಹಿಸಿ, ಜಾಗೃತೆ ಅರಿವು ಮೂಡಿಸಿ, ಪಾಲಕ್ ಪೋಷಕರಿಗೆ ಹೆಚ್ಚು ಅರಿವು ಮೂಡಿಸ್ಬೇಕು. ಯಾಕೆ ಅಂದ್ರೆ ಶಾಲೆಗಳ ವಾತಾವರಣದಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ಸುರಕ್ಷತೆ ಕಾಪಾಡಿದ್ರು ಕೂಡ ಶಾಲೆಯಿಂದ ಮನೆಗೆ ಹೋಗ್ಬೇಕಾದ್ರೆ, ಮನೆಯಿಂದ ಶಾಲೆಗೆ ಬರ್ಬೇಕಾದ್ರೆ ಚಾಲೆಂಜಿಂಗ್ ಟಾಸ್ಕ್ ಇರೋದು. ಇದು ಅದು ಬಸ್ ಸ್ಟಾಪ್ ಅಲ್ಲಿ ಆಗಿರ್ಬೋದು, ಅಥವಾ ಗುಂಪು ಕಟ್ಕೊಂಡು ಓಡಾಡೋದ್ರು ಇರ್ಬೋದು, ಅಥವಾ ಮಕ್ಕಳು. ಮತ್ತೆ ನಾವು ಇನ್ನೊಂದ್ ಸಲಹೆ ಕೊಟ್ಟಿದ್ದೇವೆ ಮುಂದುವರೆದು, ಆಟ ಅಕಸ್ಮಾತ್ ಆಗಿ ಆ ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತೆ ನಮ್ಮ ಏನು ಕೇಂದ್ರದ ಆ ಇದಕ್ಕೆ ಕೋವಿಡ್ ನಿಯಂತ್ರಣ ಮಾಡಿ ಮಾಹಿತಿಗಳನ್ನ ಹೊರ ಹಾಕ್ತಾರೆ, ಸಾರ್ವಜನಿಕರ ತಿಳುವಳಿಕೆ ಪತ್ರಗಳು ಜಾರಿ ಆಗ್ತಾವಲ್ಲ, ಅದನ್ನ ಪಾಲಿಸ್ಬೇಕಾಗತ್ತೆ. ಪಾಲಿಸೋ ಮುಂಚೆ ಅಂತ ಏನಾರ ಅಲರ್ಟ್ ಬಂದ್ರೆ ಆಗ ಖಂಡಿತವಾಗ್ಲೂ ಆ ಊಟ ಉಪಚಾರದ ಬಗ್ಗೆ, ಪ್ರೇಯರ್ ಬಗ್ಗೆ, ಆಟ ಆಡುವಂತ ಜಾಗದ ಬಗ್ಗೆ, ಮತ್ತೆ ಸೋಷಿಯಲ್ ಡಿಸ್ಟೆನ್ಸಿಂಗು ಇಂಥದ್ರ ಬಗ್ಗೆ ಕೂಡ ಕ್ರಮ ತೆಗೆದುಕೊಬೇಕಾಗತ್ತೆ. ಇದು ಎಲ್ಲದಕ್ಕೂ ಸೇರಿ ಪೂರಕವಾಗಿ ಒಂದು ಎಸ್ ಒ ಪಿ ಅನ್ನ ಬಿಡುಗಡೆ ಮಾಡಿದ್ದೇವೆ.
ಸರ್, ಅಂದ್ರೆ ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ, ಇದು ಒಪ್ಕೊಳ್ಬೇಕಾಗಿದ್ದು.
ಖಂಡಿತ ಖಂಡಿತ ಆ ಮಟ್ಟಕ್ಕಿಲ್ಲ.
ಆದ್ರೂ ಕೂಡ ಆದ್ರೂ ಕೂಡ ಆ ಯಾಕಂದ್ರೆ ಮಕ್ಕಳಲ್ಲಿ ವಿಶೇಷವಾಗಿ ವಿಶೇಷ ಜಾಗೃತಿ ವಹಿಸ್ಬೇಕಂತ ಹಿನ್ನೆಲೆಯಲ್ಲಿ ಕೂಡ ನೀವು, ಯಾಕಂದ್ರೆ ನಾಳೆ ನಾಡದಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕಿಂದ ಸ್ಕೂಲ್ ಶುರುವಾಗುವಂಥದ್ದು. ಒಟ್ಟು ಎಷ್ಟು ಜನ ವಿದ್ಯಾರ್ಥಿಗಳು ಈ ಒಂದು ಇದರಲ್ಲಿ ಇದ್ದಾರೆ ಸರ್? ನಾಳೆಯಿಂದ ಓಪನ್, ನಾಳೆ ಮತ್ತೆ ನಾಡ್ದು ಓಪನ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಒಟ್ಟು ಎಷ್ಟು ಜನ ವಿದ್ಯಾರ್ಥಿಗಳು?
ಇಲ್ಲ ಇಲ್ಲ ಬಹುತೇಕ ರಾಜ್ಯದಲ್ಲಿರೋ ಎಲ್ಲಾ ಶಾಲೆಗಳು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ಶಾಲೆಗಳಲ್ಲಿ ಇರ್ತಾರೆ ನಾಳೆಯಿಂದ.
ಹ್ಮ್ ಹೌದು, ಹಾ ನಾಳೆ.
ಒಂದ್ ಒಂದಷ್ಟು ಹೆಚ್ಚು ಕಮ್ಮಿ ಒಂದ್ ಹತ್ತು ಲಕ್ಷ ಹೆಚ್ಚು ಕಮ್ಮಿ ಆಗ್ಬೋದು, ಇನ್ನು ಆ ಹಾಲಿಡೇ ಬ್ಲೂಸ್ ಇರುತ್ತಲ್ಲ ಹಾಗಾಗಿ.
ಹೌದು ಹೌದು
ಬಟ್ ಬಹುತೇಕ ಒಂದನೇ ತಾರೀಕಿಂದ ಎಲ್ಲರೂ ಶಾಲೆಗಳಲ್ಲಿ ಇರ್ತಾರೆ. ಇರುವಂತ ಸಂದರ್ಭದಲ್ಲಿ
ಓಕೆ, ನಾನು ಹೇಳಿದ ರೀತಿಯಲ್ಲಿ ನಾನು ಹೇಳಿದ ರೀತಿಯಲ್ಲಿ ಯಾರು ಕೂಡ ಪ್ಯಾನಿಕ್ ಆಗ್ಬಾರ್ದು, ಯಾರು ಆತಂಕ ಆಗ್ಬಾರ್ದು, ಅದು ಮುಂಜಾಗ್ರತಾ ಕ್ರಮ ವಹಿಸಿಕೊಳ್ಳುವಂಥದ್ದು ಸೂಕ್ತ.
ಖಂಡಿತ ಅಗತ್ಯ ಇಲ್ಲ. ನಾವು ಅದನ್ನೇ ಸೂಚನೆ ಕೊಟ್ಟಿರೋದು ಅದನ್ನೇ ಸೂಚನೆ ಕೊಟ್ಟಿರೋದು. ನಾವು ಆರೋಗ್ಯ ಇಲಾಖೆ ಜೊತೆನೂ ಸಂಪರ್ಕದಲ್ಲಿದ್ದೇವೆ. ಅವ್ರು ಏನ್ ಹೇಳ್ತಾರೆ, ಯಾವ್ದು ಪ್ಯಾನಿಕ್ ಇಲ್ಲ ಅಂತ, ಪ್ರೆಸಿಪಿಟೇಷನ್ಸ್ ಇಲ್ಲ, ಆದ್ರೆ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಂತಾ ಇದೆ. ಆ ಮುನ್ನೆಚ್ಚರಿಕೆ ಕ್ರಮ ಸರ್ಕಾರದ ಹಂತದಲ್ಲಿ ಅದನ್ನೇನ್ ತೆಗೆದುಕೊಂತಾ ಇದ್ದಾರೆ ಅದಕ್ಕೆ ಬದ್ಧವಾಗಿ ನಾವು ಕೂಡ ಇರ್ಬೇಕಾಗತ್ತೆ. ಬಟ್ ನಮ್ಮ ಸಾಮಾಜಿಕ ಜವಾಬ್ದಾರಿ, ಯಾಕೆಂದ್ರೆ ಶಾಲೆನೇ ತುಂಬಾ ಪ್ರಮುಖವಾದ ಒಂದು ಕ್ಷೇತ್ರ ಆ ಹರಡಿಸೋದಂಥದ್ದು ಆಗೋದಕ್ಕೆ. ಕಂಟೇಜಿಯಸ್ ಆ ಡಿಸೀಸ್ ಎಲ್ಲಾದ್ರೂ ಹರಡುತ್ತೆ ಅಂದ್ರೆ ಗಾಳಿಯಲ್ಲಿ ಹರಡತಕ್ಕಂಥದ್ದು ಶಾಲೆಯ ವಾತಾವರಣದಲ್ಲಿ ಜಾಸ್ತಿ ಆಗಿರೋದ್ರಿಂದ ಅದನ್ನ ನಾವು ಸುರಕ್ಷತೆಯಾಗಿ ಕಾಪಾಡಬೇಕಾಗತ್ತೆ. ಇದು ಒಂದು ಸಾಮಾಜಿಕ ಬದ್ಧತೆ ಮತ್ತೆ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ನಾವು ಕೂಡ ಎಸ್ ಒ ಪಿ ಅನ್ನ ಬಿಡುಗಡೆ ಮಾಡಿದ್ದೇವೆ.
ಸರ್, ಈಗ ಶಾಲೆ ಮಕ್ಕಳು ಅಂದ್ರೆ ಮಕ್ಕಳು ಶಾಲೆಗೆ ಎಂಟ್ರಿ ಆದಂತ ಸಂದರ್ಭದಲ್ಲಿ ಅಲ್ಲಿ ಸಂಪೂರ್ಣವಾಗಿ ಚೆಕ್ ಮಾಡುವಂಥದ್ದು ಆ ತರದ ಏನಾದ್ರು ಕೂಡ ವ್ಯವಸ್ಥೆ ಇದೆ ಅಂದ್ರೆ ಏನು ಚೆಕಪ್
ಅದನ್ನೇ ನಾವು ಈಗ ಥರ್ಮೋಚೆಕ್ ಕಂಪಲ್ಸರಿ ಮಾಡ್ತೀವಿ. ಥರ್ಮೋಚೆಕ್ ಅದು ಇನ್ ಜನರಲ್ಲೂ ಕೂಡ ಮಾಡ್ತೇವೆ ನಾವು.
ಹಾ ಹ್ಮ್
ಇದೇನು ಕೋವಿಡ್ ಅಂತ ಅಲ್ಲ, ಸಾಮಾನ್ಯವಾಗಿ ಬಹುತೇಕ ಶಾಲೆ ಈ ಟೆಂಪರೇಚರ್ ಚೆಕಿಂಗು ಅದು ಕ್ವೈಟ್ ಕಾಮನ್ ಅಫೇರ್ಸ್. ಅದನ್ನ ನಾಳೆ ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡ್ಕೊಂಡು ಹೆಚ್ಚಿಗೆ, ಯಾಕಂದ್ರೆ ಎಲ್ಲ ಹಾಳಾಗಿ ಕೂತಿರ್ತವೆ, ಎರಡ್ ಮೂರ್ ತಿಂಗಳ ರಜಾ ಇತ್ತು ಅಥವಾ ಕೆಲವು ಕೋವಿಡ್ ಒಂದ್ ಆರ್ ತಿಂಗಳು ಒಂದ್ ವರ್ಷ ಅದ್ರ ಬಗ್ಗೆ ಸದ್ದಿಲ್ಲ ಅಂದಾಗ ಅವು ಕೂಡ ಕೆಲಸ ಮಾಡಲ್ಲ.
ಓಕೆ ಹೌದು ಹಾ
ಬ್ಯಾಟ್ರಿ ಗಿಟ್ರಿ ಚೇಂಜ್ ಮಾಡ್ಬೇಕಾಗಿರೋದು ಇವೆಲ್ಲ ಸಜ್ಜಾಗ್ಬೇಕಾಗತ್ತೆ. ಸ್ಯಾನಿಟೈಸೇಷನ್ ಮತ್ತೆ ಆ ಏನು ಆ ಟಾಯ್ಲೆಟ್ ರೂಮ್ಸ್ ಮತ್ತೆ ಹ್ಯಾಂಡ್ ವಾಶ್ ಜಾಗಗಳು ಇರ್ತವೆ, ಇವೆಲ್ಲವೂ ಕೂಡ ಸ್ವಲ್ಪ ಸಿದ್ಧತೆ ಮಾಡ್ಕೊಬೇಕಾಗತ್ತೆ. Extra care, extra measures.
Sir, ಈಗ ಮಕ್ಕಳು ಆಟ ಆಡುವಂತ ಸಂದರ್ಭದಲ್ಲಿ ಅಂದ್ರೆ ಒಂದ್ ವೇಳೆ ಜ್ವರ ಇದ್ರು ಕೂಡ ಕೆಲವರು ಗೊತ್ತಾಗೋದಿಲ್ಲ. ಆಟ ಆಡುವಂತ ಸಂದರ್ಭದಲ್ಲಿ ಮಕ್ಕಳೆಲ್ಲ ಕೂಡ ಮಾತಾಡುವಂಥದ್ದು, ಬರೆಯುವಂಥದ್ದು ಎಲ್ಲ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಅಂತ ಇರ್ಬೇಕಾಗುತ್ತೆ. ಇದಕ್ಕೇನಾದ್ರು ಕೂಡ ವಿಶೇಷವಾಗಿ ನೀವು
ಅದರ ಅಗತ್ಯತೆ ಈಗಿಲ್ಲ, ಮಾಸ್ಕ್ ಅಗತ್ಯತೆ ಈಗಿಲ್ಲ, ಸಾಮಾಜಿಕ ಅಂತರವನ್ನ ಕಾದಿರಿಸ್ಕೊಳ್ಳುವಂತ ಪರಿಸ್ಥಿತಿ ಈಗಿಲ್ಲ.
ಹಾ
ಹಾಗಾಗಿ ಅದಕ್ಕೆ ಒತ್ತು ಕೊಡೋದು ಅಥವಾ ಅದನ್ನ ಕ್ರಿಯೇಟ್ ಮಾಡುವಂತ ಅವಶ್ಯಕತೆ ಇಲ್ಲ.
ಓಕೆ, ಒಂದ್ ವೇಳೆ ಏನಾದ್ರು ಕೂಡ ಥರ್ಮೋ ಚೆಕ್ ಅಲ್ಲಿ ಏನಾದ್ರು ಸ್ವಲ್ಪ ಜ್ವರ ಬಂದು ಕಾಣಿಸುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ನೀವು ವಾಪಸ್ ಕಳ್ಸುವಂತದ್ದು.
ಖಂಡಿತ ಐಸೋಲೇಟ್, ನೆಕ್ಸ್ಟ್ ನೆಕ್ಸ್ಟ್ ಮೂಮೆಂಟ್ ಇಲ್ಲ, ಐಸೋಲೇಟ್ ಮಾಡಿ ಒಂದು ಪ್ರತ್ಯೇಕ, ಪ್ರತಿಯೊಂದು ಶಾಲೆಯಲ್ಲೂ ಈಗ ಒಂದು ಪ್ರತ್ಯೇಕ ಜಾಗ ಇರುತ್ತೆ.
ಹ್ಮ್ ಹಾ isolate room ಅಂತ.
C B S C I C S C yeah C B S C I C S C ಅಲ್ಲಿ ಅಂತೂ ಕಡ್ಡಾಯವಾಗಿರುತ್ತೆ.
ಹ್ಮ್
ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಬಹುತೇಕ ಖಾಸಗಿ ಶಾಲೆಯಲ್ಲಿ ಆ ಅದು ಇರೋಲ್ಲ. ಖಾಸಗಿ ಶಾಲೆಗಳಲ್ಲಿ ಆದಷ್ಟು ಈಗ ಸಿದ್ಧತೆಗಳು ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಪ್ರತ್ಯೇಕವಾಗಿ ಒಂದು ಜಾಗದಲ್ಲಿ ಅವ್ರನ್ನ ಇರಿಸ್ಕೊಂಡು ಅವರಿಗೆ ಕಳಿಸ್ಕೊಡ್ತಕ್ಕಂಥದ್ದು. ಮತ್ತೆ ಯಾರಿಗಾದ್ರೂ ಸಿಂಪ್ಟಮ್ಸ್ ಇತ್ತು, ಆ ಹಳೆಯ ಎರಡ್ ದಿನ ಮೂರ್ ದಿನದ ಮುಂಚೆ ಜ್ವರ ಇದು ಬಂದು ಗುಣಮುಖರಾಗಿದ್ದಾರೆ ಅಂದ್ರೆ ಮಾಸ್ಕ್ ನ ಹಾಕೊಂಡ್ ಬರುವಂತದ್ದು, ಇವೆಲ್ಲ ಸಲಹೆಗಳು ಕೊಡೋದ್ರ ಮುಖಾಂತರ ನಿಯಂತ್ರಣ ಆದಷ್ಟು ಬೇರೆಯವರಿಗೆ ಹರಡದೇ ಇರೋ ರೀತಿಯಲ್ಲಿ. ಅದು ಸಾಮಾನ್ಯ ಕೂಡ, ಈಗ ಬರೀ ಕೋವಿಡ್ ಅಂತ ಅಲ್ಲ, ಸಾಮಾನ್ಯ ಜ್ವರ, ಕೆಮ್ಮು, ಆ ನೆಗಡಿ ಇದ್ದೇ ಇದೆ. ಯಾಕೆಂದ್ರೆ because of the weather depression ಇದ್ದೇ ಇದೆಯಲ್ಲ, ಅದರಿಂದ
ಓಕೆ ಸರ್, ಪೋಷಕರಿಗೆ ಏನಾದ್ರು ಕೂಡ ನೀವೇನಾದ್ರು ಕೂಡ ಒಂದು ಮೆಸೇಜ್ ಅಥವಾ ಅವ್ರ ಪೋಷಕರಿಗೆ ಅವರು ನಿಮ್ಮ ಶಾಲೆಯಿಂದ ಗ್ರೂಪ್ ಇಂದ ಏನಾದ್ರು ಕೂಡ ಮೆಸೇಜ್ ಕಳಿಸಿರುವಂತದ್ದು ಏನಾದ್ರು ಏನ್ ಹೇಳಿದ್ರೆ ಸರ್?
ಈ ಇವೆಲ್ಲ ನಿಮ್ಮ ಮಾಧ್ಯಮದ್ದು ನಿಮ್ಮ ಮಾಧ್ಯಮದ್ದು ನಮ್ಮ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಸರ್ಕ್ಯುಲರ್ಸ್ ಇವೆಲ್ಲವೂ ಪಾಲಕ ಪೋಷಕರಿಗೂ ಹಂಚ್ಕೊಳೋದಕ್ಕೆ ಹೇಳಿದ್ದೀವಿ, ಹಂಚ್ಕೊಂತ ಇದ್ದೇವೆ.
ಹ್ಮ್
ಜೊತೆಗೆ ಎಲ್ಲಾರಕ್ಕಿಂತ ದೊಡ್ಡ ಪಾತ್ರ ಇರೋದೇ ಪಾಲಕ ಪೋಷಕರು. ಅವರಿಗೂ ಕೂಡ ಕೆಲ ಸಲಹೆಗಳಿದಾವೆ. ಅವರೇ ಹೊರಗಡೆ ಕೆಲಸ ಕಾರ್ಯದಿಂದ ಬರೋದು, ಬಂದ ತಕ್ಷಣ ಫಸ್ಟ್ ತಾವು ಹೈಜಿನಿಕ್ ಮೆಷರ್ಸ್ ಅನ್ನ ಮೇಂಟೈನ್ ಮಾಡ್ಲಿ. ಹಿರಿಯರು ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರು ಮುದ್ದಾಡೋ ಮುಂಚೆ ಅವರ ಬಟ್ಟೆ ಬರೀ ಅವರು ಕೈಕಾಲು ತೊಳೆದು ಬಟ್ಟೆ ಬದಲಾಯಿಸ್ಕೊಂಡು ಅವ್ರನ್ನ ಮಕ್ಕಳನ್ನ ಮತ್ತೆ ಹಿರಿಯರನ್ನ ಸಂಪರ್ಕಕ್ಕೆ ಬರ್ಬೇಕಾಗತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟು. ಮಕ್ಕಳು ಕೂಡ ಶಾಲೆಯಿಂದ ಮನೆಗೆ ಬಂದಾಗ ಅವರು ಕೂಡ ಹೈಜಿನಿಕ್ ಮೆಷರ್, ಅಂಡರ್ ಗಾರ್ಮೆಂಟ್ಸು ಮತ್ತೆ ಒಂದು ತಿಳಿಯಾಗಿ ಒಂದು ಎರಡು ತಮ್ಗೆ ನೀರಾದ್ರೂ ಹಾಕೊಂಡು ಸ್ನಾನ ಮಾಡೋ ಅಂತ ಅವಕಾಶ ಇದ್ರೆ ಮಾಡ್ಕೊಳ್ಳಿ, ಬಟ್ಟೆ ಚೇಂಜ್ ಮಾಡ್ಕೊಳ್ಳಿ, ಇವೆಲ್ಲ ಮಿನಿಮಮ್ ಮೆಷರ್ಸ್.
ಸ್ಯಾನಿಟೈಸ್ ಎಲ್ಲ ಇಟ್ಟಿರ್ಬೇಕು ಸರ್. ಕೆಲವು ಕಡೆ ಸ್ಯಾನಿಟೈಸ್ ಸ್ಕೂಲ್ ಅಲ್ಲಿ ಸ್ಯಾನಿಟೈಸ್ ಇಟ್ಟಿರೋದಿಲ್ಲ, ಹ್ಯಾಂಡ್ ವಾಶ್ ಇಟ್ಟಿರೋದಿಲ್ಲ, ಮತ್ತೆ ಕೆಲವರು ಅದ್ರ ಕಡೆ ಜಾಗೃತಿ ಕೂಡ ಮೂಡಿಸೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ.
ಆರ್ಥಿಕವಾಗಿ ಹೇಳಿ ಸರ್ಕಾರಕ್ಕೆ, ಸರ್ಕಾರದ ಜವಾಬ್ದಾರಿ ಆಗತ್ತೆ.
ಇದಕ್ಕೆ ಏನಂತ ಶಾಲೆಗಳಿಗೆ ಏನ್ ಹೇಳ್ತೀರಿ ಇದಕ್ಕೆ? ಹ್ಮ್
ಎಲ್ಲವೂ ಒದಗಿಸ್ಲಿ ಅವರು ಕೂಡ. ಈಗ ಸರ್ಕಾರಿ ಶಾಲೆಯಲ್ಲಿ ಪಾಪ ಟೀಚರ್ಗಳು ತಮ್ಮ ದುಡ್ಡಲ್ಲಿ ತಂದು ಹಾಕೊಳ್ಳುವಂತ ಪರಿಸ್ಥಿತಿ ಇದೆ. ಸರ್ಕಾರ ಬರೀ ಪುಕ್ಕಟ್ಟೆ ಹೇಳಬಾರ್ದು, ಪುಕ್ಕಟ್ಟೆ ರೆಕಮೆಂಡೇಶನ್ ಮಾಡೋದಲ್ಲ, ಅದನ್ನು ಒದಗಿಸ್ಬೇಕಾಗತ್ತೆ.
ಹ್ಮ್
ಸರ್ಕಾರಿ ಶಾಲೆ ಇವತ್ತು ಏನ್ ಅರವತ್ ಸಾವಿರ ಶಾಲೆಗಳಿದಾವೆ, ಅದಕ್ಕೆ ಒದಗಿಸ್ಬೇಕಾಗತ್ತೆ.
ಹ್ಮ್
ತಾನು ಕೂಡ ತನ್ನ ನೈತಿಕ ಜವಾಬ್ದಾರಿ ಅಲ್ವಾ? ಎಲ್ಲಿ ಒದಗಿಸ್ತಾರೆ?
ಹ್ಮ್
ಕಳೆದ ಅಂತ ತೀವ್ರತೆ ಇದ್ದಾಗಲೇ ಒಂದು ನೆಟ್ಟಿಗೆ ಸೋಪ್ ಕೂಡ ಕೊಡ್ಲಿಲ್ಲ. ಅದನ್ನ ಮಾಡ್ಬೇಕಾಗತ್ತೆ.
ಹೌದು.
ಖಾಸಗಿ ಶಾಲೆಯಲ್ಲಿ ಹೆಂಗೋ ನಮ್ಮ ಹಣೆ ಬರ ನಾವು ಮಾಡ್ತೇವೆ, ಆದ್ರೆ ಸರ್ಕಾರ ಇಂಥ ಪರಿಸ್ಥಿತಿಯಲ್ಲಿ ಸಿಬ್ಬಂದಿಗಳಿಗೆ ಸುರಕ್ಷತೆ, ಸಿಬ್ಬಂದಿಗಳಿಗೆ ಅದರಲ್ಲೂ ಆ ಶಿಕ್ಷಕೇತರ ಸಿಬ್ಬಂದಿಗಳಿಗೂ ತುಂಬಾ ಒತ್ತನ್ನ ಕೊಡ್ಬೇಕಾಗತ್ತೆ.
ಹಾ ಹ್ಮ್
ಇವನ್ನೆಲ್ಲ ಗುರುತಿಸ್ಬೇಕಾಗತ್ತೆ. ಅಂತ ಪರಿಸ್ಥಿತಿ ಬಂದಾಗ ಖಂಡಿತವಾಗ್ಲೂ ಕೂಡ ನಾವು ಧ್ವನಿ ಎತ್ತುತ್ತೇವೆ.
ಸರ್ಕಾರಿ ಶಾಲೆಗಳು ನೀವು ನೋಡ್ದಂಗೆ ಬಹುತೇಕ ಕಡೆ ನಿಮ್ಗೆ ಹ್ಯಾಂಡ್ ವಾಶ್, ಸ್ಯಾನಿಟೈಸರ್ ಇರೋದೇ ಇಲ್ಲ ಅನ್ಸುತ್ತಲ್ವಾ?
<laughs> ನಿಮ್ಗೆ ಚೆನ್ನಾಗ್ ಗೊತ್ತಿದೆ, ಅದು ನಾನು ಹೇಳಂಗೆ ಇಲ್ಲ. ಪಾಪ ಅಲ್ಲಿ ಪಾಪ ಟೀಚರ್ ತನ್ನ ಸಂಬಳದಲ್ಲಿ ತಂದು ತಂದು ಇದ್ ಮಾಡ್ತಾರೆ, ಇಲ್ಲ ಅಂತ ಅಲ್ಲ. ಪಾಪ ಒಳ್ಳೊಳ್ಳೆ ಕಡೆ ಪಾಪ ಶಿಕ್ಷಕರು ತಮ್ಮ ಸ್ವಯಂ ಪ್ರೇರಿತವಾಗಿ ಅದನ್ನ ಒದಗಿಸಿರೋದೇ ಇರ್ತಕ್ಕಂತ ನೈಜ ಸತ್ಯ. ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಅಲೋಕೇಟೆಡ್ ಬಡ್ಜೆಟ್ ಏನು ಇಲ್ಲ.
ಓಕೆ ಸರ್, ಖಾಸಗಿ ಶಾಲೆಗಳಲ್ಲಿ ಈಗ ಟ್ರಾ ಅಂದ್ರೆ ಟ್ರಾವೆಲಿಂಗ್ ಸಂದರ್ಭದಲ್ಲಿ ವಾ ಸಂಚಾರ ಅದು ಸಂದರ್ಭದಲ್ಲಿ ಏನಿದೆ ಅದಕ್ಕೆ ಏನಾದ್ರು ಕೂಡ ವಿಶೇಷ ಎಸ್ ಒ ಪಿ ಏನಿದೆಯಾ ಸರ್? ಅಂದ್ರೆ ಇವಾಗ
ಸೇಮ್ ಎಸ್ ಒ ಪಿ ಅಲ್ಲೂ ಅಳವಡಿಸ್ತಾರೆ ನೋಡಿ. ಮಗು ಆರೋಗ್ಯವಾಗಿದ್ರೆ ಅದನ್ನ ನ್ಯಾಚುರಲ್ ಆಗಿ ನಾವು ವಾಹನದಲ್ಲಿ ಓಡಾಡ್ಬೇಕಾದ್ರು ಅದು it remain same. ಅಲ್ಲಿ ಯಾರು ಬೇರೆ ಥರ್ಡ್ ಪಾರ್ಟಿನ ಯಾರನ್ನು ಕಮ್ಯುನಿಕೇಟ್ ಮಾಡಲ್ಲ,
ಹ್ಮ್ ಹ್ಮ್ ಹೌದು ಹೌದು ಓಕೆ. ಈಗ ಅಂತಿಮವಾಗಿ ಕಾಂಟ್ಯಾಕ್ಟ್ ಬರೋದಿಲ್ಲ.
ಕಂಟ ಕಾಂಟ್ಯಾಕ್ಟಿಗೆ ಬರಲ್ಲ.
ಓಕೆ ಸರ್, ಈಗ ಸರ್ ಈಗ ಅಂತಿಮವಾಗಿ ಆ ಎಲ್ಲ ಮಾನಿಟರಿಂಗ್ ಮಾಡೋ ಸಂಬಂಧಪಟ್ಟಂತೆ ನಿಮ್ಮ ಯಾಕಂದ್ರೆ ಮಕ್ಕಳು ವಿಶೇಷವಾಗಿ ಗಮನ ಹರಿಸೋ ಹಿನ್ನೆಲೆಯಲ್ಲಿ ಈ ಮುಂಜಾಗ್ರತೆ ಹೆಚ್ಚು ಎಷ್ಟು ತಗೊಂಡ್ರು ಕೂಡ ಅದು ಸಾಲೋದಿಲ್ಲ. ಆ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ನೀವು ಒಂದು ಟೀಮ್ ರಚನೆ ಮಾಡಿರೋದು ಅಥವಾ ಪ್ರತಿ ಸರಿ ಕೂಡ ಇದನ್ನು ಮಾನಿಟರಿಂಗ್ ಮಾಡೋ ಸಂಬಂಧಪಟ್ಟಂತೆ ಏನಾದ್ರು ವ್ಯವಸ್ಥೆ ಏನಾದ್ರು ಮಾಡಿದ್ದೀರಾ ಸರ್?
ಇಲ್ಲ ಇಲ್ಲ, ಆಯಾ ಶಾಲೆ ಮಾಡ್ಕೊಬೇಕು, ಆಯಾ ಶಾಲೆಗೆ ಇದು ಶಿಫಾರಸು. ನಾವು ಅಸೋಸಿಯೇಷನ್ ಆಗಿ ನಾವು ಇದನ್ನೆಲ್ಲ ಮಾಡಕ್ ಆಗಲ್ಲ ನಮ್ಗೆ, ಯಾಕಂದ್ರೆ ಅದಕ್ಕೆ ಬೇರೆ ನಮ್ಗೆ ಪವರ್ಸ್ ಆಗ್ಲಿ ಅಥವಾ ಇದಲ್ಲ. ನಾವೇನಿದ್ರು ನಮ್ಮ ಸಾಮಾಜಿಕ ಜವಾಬ್ದಾರಿಯಲ್ಲಿ ನಾವು ರೆಕಮೆಂಡೇಶನ್ ಕೊಡ್ಬೋದು, ಅಡ್ವೈಸ್ ಮಾಡಿ ಅಡ್ವೈಸರಿ ನೋಟ್ ಕೊಟ್ಟು ನಮ್ಮ ಸದಸ್ಯ ಶಾಲೆಗಳಿಗೆ ತಿಳುವಳಿಕೆ ಕೊಟ್ಟು ಇದನ್ನ ಮಾಡಿಸೋದಕ್ಕೆ ಹೇಳ್ಬೋದು ಹೊರತು ನಾವು ಅದಕ್ಕೆ ಸಪ್ರೇಟ್ ಆಗಿ ಟೀಮ್ ಗೀಮ್ ಅಂತಲ್ಲ. ಇದನ್ನ ಸರ್ಕಾರದ ಮಟ್ಟದಲ್ಲಿ ಆಯಾ ಆ ಇವಾಗ ಬೆಂಗಳೂರು ಬೆಂಗಳೂರು ಅಂತ ನಗರದಲ್ಲಿ ಬಿ ಬಿ ಎಂ ಪಿ ಇರುತ್ತೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇರುತ್ತೆ, ಹೆಲ್ತ್ ಮತ್ತೆ ಪಿ ಎಚ್ ಸಿ ಏನಿರುತ್ತೆ, ಹೆಲ್ತ್ ಸೆಂಟರ್ಸ್, ಈ ಕೋಆರ್ಡಿನೇಷನ್ ಮುಖಾಂತರ ಏನಾರ ಮಾಡಿದ್ರೆ ಅದು ಹೆಲ್ಪ್ ಆಗುತ್ತೆ. ನಾನು ಯಾವಾಗ್ಲೂ ಅದನ್ನ ಕೇಳ್ತೀನಿ, ನಮ್ಮ ರಾಜ್ಯದಲ್ಲಿ ನಾವು ಎಸ್ ಒ ಪಿ ಮಾಡ್ಬೇಕಾದ್ರೆ ನಮ್ಮ ಕನ್ಸಲ್ಟೇಷನ್ ತಗೊಳ್ಳಿ, ಯಾಕೆಂದ್ರೆ ನಮಗೆ ಅನೇಕ ಸಮಸ್ಯೆಗಳಿದಾವೆ. ಇವಾಗ ಮಕ್ಕಳು ಸುರಕ್ಷಿತವಾಗಿ ಶಾಲೆ ಒಳಗಡೆ ಇರ್ತಾರೆ, ಹೊರಗಡೆ ಇರಲ್ಲ. ಹೊರಗಡೆ ಶಾಲೆ ಬಿಡ್ತಾ ಇದ್ದಂಗೆ ಓಡ್ತಾ ಇರ್ತಾರೆ, ಅವ್ರು ಬಸ್ ಸ್ಟಾಪ್ ಅಲ್ಲಿ ಗುಂಪು ಗುಂಪಾಗಿ ನಿಂತಿರ್ತಾರೆ, ಎಲ್ ಬೇಕೋ ಅಲ್ಲಿ ಹೋಗ್ತಾರೆ, ಹೋಟ್ಲುಗಳಿಗೆ ಹೋಗ್ತಾರೆ, ಆ ಚಾಟ್ಸ್ ತಿಂತ ನಿಂತಿರ್ತಾರೆ, ಗುಂಪುಗಾರಿಕೆ, ಪಾರ್ಕ್ ಅಲ್ಲಿ ಗ್ರೌಂಡ್ಗಳಲ್ಲಿ ಆಟ ಆಡ್ತಾ ಇರ್ತಾರೆ ಗುಂಪು ಗುಂಪು.
ಹೌದು.
ಇಲ್ಲಿ ಸುರಕ್ಷತೆ ಏನು? ಇಲ್ಲಿಂದ ಹರಡುವಂತ ಸಾಧ್ಯತೆನೇ ಹೆಚ್ಚಿರುತ್ತೆ. ಶಾಲೆಯಲ್ಲಿ ನಾವು ಇದನ್ನೆಲ್ಲ ಮಾಡ್ತೀವಿ, ಅಲ್ಲಿ ಯಾರು ಮಾಡ್ತಾರೆ?
ಓಕೆ.
ಅಪ್ಪ ಅಮ್ಮನೂ ನೋಡಲ್ಲ, ಸಮಾಜನೂ ನೋಡಲ್ಲ. ಸಮಾಜದಲ್ಲಿ ಯಾರು? ಹೆಲ್ತ್ ಡಿಪಾರ್ಟ್ಮೆಂಟು, ಪೊಲೀಸ್ ಡಿಪಾರ್ಟ್ಮೆಂಟು, ಅದಕ್ಕೆ ಪ್ರತ್ಯೇಕವಾಗಿ ಇಂಥ ತೀವ್ರತೆ ಆದಾಗ ಇವೆಲ್ಲವೂ ಆನ್ ವರ್ಕ್ ಬರ್ಬೇಕಾಗತ್ತೆ.
Thank you Shashikumar ಅವರೇ ಮಾತಾಡೋದಕ್ಕೆ ಫೆಡರಲ್ ಕರ್ನಾಟಕ ಜೊತೆ.
Thank you, thank you so much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.